ಆದ್ರೆ ನಿಜವಾಗಿಯೂ ನಾನು ಏನದು ಕುರಾನನ್ನೇ ನಂಬಿದ್ದಾದ್ರೆ, ಆ ಮತದ ಅನುಸಾರ ನಡಿಬೇಕಾದ್ರೆ ನನಗೆ ಜಿಹಾದ್ ಮಾಡದೆ ನನಗೆ ಸ್ವರ್ಗ ಇಲ್ಲ. ಇದನ್ನೇ ಕಾಶ್ಮೀರಿ ಮುಸ್ಲಿಮರ ತಂದೆ ತಾಯಿಯರು ಹೇಳೋದು, ಅದಕ್ಕೋಸ್ಕರನೇ ತಮ್ಮ ಮಕ್ಕಳನ್ನು ಕಳಿಸೋದು. ಅದರಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ಅಲ್ಲಾಹನ ಮಾರ್ಗದಲ್ಲಿ ಹೋರಾಡಿ, ಅಲ್ಲಾಹನ ಮಾರ್ಗದಲ್ಲಿ ಹೋರಾಡಿ, 2 2 1 6 47 4 ಅವ್ರು ಸಿಕ್ತಿದ್ದ ಹಾಗೆ ಅವ್ರದ್ದು ಗೋಣು ಮುರಿರಿ, ಕೈ ಬೆರಳು ಸಂದು ಕತ್ತರಿಸಿ, ಕಾಫಿರರು ಸಿಕ್ತಿದ್ದ ಹಾಗೆ ನೀವು ಅವ್ರ ಕತ್ತು ಕತ್ತರಿಸಿ, ಇದೆಲ್ಲ ಬೇಕಾದಷ್ಟಿದೆ. ನಾನು ಬರ್ಕೊಂಡ್.
ತಾಯಿ ಮಾತಾಡುವಂತಹ ಕಾನ್ಫಿಡೆನ್ಸ್ ನೋಡಿದರೆ ಏನೋ ಸತ್ಯವೇ ಮಾತಾಡ್ತಿದ್ದಾರೆ ಅಂತ ಗ್ರಹಿಸಬೇಕು. ನಿಜ ಹೇಳ್ಬೇಕಾದ್ರೆ ಯಾರೋ ಹೇಳಿಕೊಟ್ಟು ಅದನ್ನು ಇಲ್ಲಿ ಬಂದು ಮಾತಾಡ್ತಿದ್ದಾರೆ ಪಬ್ಲಿಕ್ ಆಗಿ. ಅಲ್ಲದೆ ಪರಿಶುದ್ಧ ಕುರ್ಆನ್ ನೋಡಿದರೆ ಎಲ್ಲಿ ಕೂಡ ಇಂತಹ ಆಯತ್ತಾಗಲಿ ಅಥವಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದ ಆ ಚರಿತ್ರೆ ನೋಡುವುದಾದರೂ ಎಲ್ಲಿ ಕೂಡ ಅಶಾಂತಿಯ ವಾತಾವರಣ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಕಾರಣ, ಇಸ್ಲಾಂ ಅಂದರೆ ಶಾಂತಿ. ಕುರ್ಆನ್ನಲ್ಲಿ ಮೊದಲಿನಿಂದ ಹಿಡಿದು ಕೊನೆಯವರೆಗೆ ಶಾಂತಿಯ ಪ್ರತಿಪಾದನೆ ಮಾತ್ರವೇ ಹೇಳ್ತಾ ಇದೆ. ಪರಿಶುದ್ಧ ಕುರ್ಆನ್ನಲ್ಲಿ ಅಲ್ಲಾಹನು ಎಷ್ಟೋ ಸ್ಥಳಗಳಲ್ಲಿ ಶಾಂತಿಯನ್ನು ಹೇಳ್ತಾ ಇದೆ ನೋಡಿ. ವಲಾ ತಸುಬ್ಬುಲ್ಲದೀನ ಯದ್ಊನ ಮಿನ್ ದೂನಿಲ್ಲಾಹಿ ಫಯಸುಬ್ಬುಲ್ಲಾಹ ಅದುವಂ ಬಿಗೈರಿ ಇಲ್ಮ್. ಅಲ್ಲಾಹನು ಹೇಳ್ತಾನೆ, ಅಲ್ಲಾಹನಲ್ಲದೆ ಬೇರೆ ದೈವಗಳನ್ನು ಕರೆದು ಪ್ರಾರ್ಥಿಸುವಂತಹ ನಾನ್ ಮುಸ್ಲಿಮ್ಸ್ ಅವರನ್ನು ಯಾವತ್ತೂ ಕೂಡ ನೀವು ಯಾವುದೇ ಕೆಟ್ಟ ವಾಕ್ಯಗಳಿಂದ ಮಾತನಾಡದಿರಿ, ಅವರನ್ನು ಬೈಯದಿರಿ ಅಂತ ಬಹಳ ಶಾಂತಿಯ ಮಾತುಗಳನ್ನು ಅಲ್ಲಾಹನು ಹೇಳ್ತಾ ಇದ್ದಾನೆ. ಮತ್ತೊಂದು ಸ್ಥಳದಲ್ಲಿ ಅಲ್ಲಾಹ್ ಹೇಳ್ತಾನೆ, ಉದುಉ ಇಲಾ ಸಬೀಲಿ ರಬ್ಬಿಕ ಬಿಲ್ ಹಿಕ್ಮತಿ ವಲ್ ಮೌಇಲತಿಲ್ ಹಸನ. ನೀವು ನಿಮ್ಮ ಅಲ್ಲಾಹನ ಮಾರ್ಗಕ್ಕೆ ಒಳ್ಳೆಯ ಮಾತುಗಳಿಂದ, ಒಳ್ಳೆಯ ಪ್ರವಚನಗಳಿಂದ ನೀವು ಜನರನ್ನು ಕರೆಯಿರಿ. ಅಥವಾ ಯಾವುದೇ ರೀತಿಯ ಕತ್ತಿ ಅಥವಾ ಆಯುಧಗಳಿಂದಲೋ ಅಥವಾ ಯುದ್ಧಗಳಿಂದಲೋ ಯಾವುದೂ ಅಲ್ಲ, ಬಿಲ್ ಮೌಇಲತಿಲ್ ಹಸನ, ಒಳ್ಳೆಯ ಮಾತುಗಳಿಂದ, ಪ್ರವಚನಗಳಿಂದ, ಹಿಕ್ಮತ್ಗಳಿಂದ, ತಂತ್ರಗಳಿಂದ ಮಾತ್ರವೇ ನೀವು ಜನರನ್ನು ನಿಮ್ಮ ದೇವರ ಕಡೆ ಕರೆಯಿರಿ ಅಂತ ಹೇಳಿ ಬಹಳ ಒಂದು ಸೌಮ್ಯವಾಗಿ ಅಲ್ಲಾಹನು ಮಾತಾಡ್ತಾ ಇದ್ದಾನೆ ಎಷ್ಟೋ ಸ್ಥಳಗಳಲ್ಲಿ. ಅದೇ ರೀತಿ ಅಲ್ಲಾಹನು ಮತ್ತೊಂದು ಕಡೆ ಹೇಳ್ತಾನೆ, ಮನ್ ಕತಲ ನಫ್ಸಂ ಬಿಗೈರಿ ನಫ್ಸಿನ್ ಔ ಫಸಾದಿನ್ ಫಿಲ್ ಅರ್ಲಿ ಫಕಅನ್ನಮಾ ಕತಲ ನಾಸ ಜಮೀಅ. ಅಂದ್ರೆ ಒಂದು ನಿರಪರಾಧಿಯನ್ನು, ಒಂದು ಶರೀರವನ್ನು ಕೊಂದ್ರೆ ಅವನು ಇಡೀ ಲೋಕದಲ್ಲಿರುವಂತಹ ಜನರನ್ನು ಕೊಂದ ರೀತಿ. ಅದೇ ರೀತಿ ಒಮನ್ ಅಹ್ಯಹ ಫಕಅನ್ನಮಾ ಅಹ್ಯನ್ನಾಸ ಜಮೀಅ. ಅದೇ ರೀತಿ ಒಂದು ಜೀವವನ್ನು ಅವನು ರಕ್ಷಿಸಿದ್ರೆ, ಕಾಪಾಡಿದ್ರೆ ಎಲ್ಲ ಜನರನ್ನು ಕಾಪಾಡಿದ್ದಕ್ಕೆ ಸಮಾನ ಎಂದು ಅಲ್ಲಾಹನು ಪರಿಶುದ್ಧ ಕುರ್ಆನಲ್ಲಿ ಜನರ ಆ ಒಂದು ಶರೀರಕ್ಕಿರುವಂತಹ ಮೌಲ್ಯವನ್ನು ಅಲ್ಲಾಹನು ನಮಗೆ ಕಲ್ಪಿಸ್ತಾನೆ. ಅದೇ ರೀತಿ ಕುರ್ಆನ್ ಅವತೀರ್ಣಗೊಂಡಂಥದ್ದು ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ. ಆ ಪ್ರವಾದಿವರ್ಯರ ಜೀವನ ಚರಿತ್ರೆಯನ್ನೊಮ್ಮೆ ನೋಡುವುದಾದರೆ ವಿಸ್ಮಯದ ಸುರುಳಿಯೇ ಬಿಚ್ಚಿ ಬಿಡುತ್ತದೆ. ಕಾರಣ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನವನ್ನು ನೋಡಿ, ಆ ಸ್ವಭಾವ ಗುಣಗಳನ್ನು ನೋಡಿ ಎಷ್ಟೋ ಜನರು ಇಸ್ಲಾಂ ಸ್ವೀಕರಿಸಿದ್ರು. ಅನ್ಯಾಯಗಳು, ಅಧರ್ಮಗಳು, ಅಹಂಕಾರಗಳು, ಪರಸ್ಪರ ಒಂದು ಕೇವಲ ಹಾಲಿನಲ್ಲಿ ಬಿದ್ದಂತಹ ಒಂದು ನೊಣಕ್ಕೆ ಬೇಕಾಗಿ ಪರಸ್ಪರ ಕಿಚ್ಚಾಡುತ್ತಿದ್ದಂತಹ, ಹೆಣ್ಣೊಂದು ಜನಿಸಿದರೆ ಜೀವಂತವಾಗಿ ಹೂಳುತ್ತಿದ್ದಂತಹ ಆ ಒಂದು ಅಜ್ಞಾನದ ಕಾಲಘಟ್ಟಕ್ಕೆ ಬಂದು ಜನರನ್ನು ಒಳ್ಳೆಯ ರೀತಿಯಲ್ಲಿ ಅವರೊಡನೆ ಉತ್ತಮ ಸ್ವಭಾವ ಗುಣಗಳೊಂದಿಗೆ ಬೆರೆತು ಪರಿಶುದ್ಧ ಇಸ್ಲಾಮಿನ ಸತ್ಯವಾದಂತಹ ಸಂದೇಶಗಳನ್ನು ಅವರಿಗೆ ಒಳ್ಳೆಯ ರೀತಿಯಲ್ಲಿ ಪರಿಚಯಿಸಿಕೊಟ್ಟಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರೆಗಳು. ಅಕ್ರಿಮ್ ಜಾರಕ ವಲೌ ಕಾನ ಕಾಫಿರ, ನಿನ್ನ ನೆರೆಹೊರೆಯವರು ಅವರು ಕಾಫಿರಾದರು, ಅವರ ಅನ್ಯ ಧರ್ಮೀಯನಾದರೂ ನೀನು ಅವರನ್ನು ಗೌರವಿಸಬೇಕು ಅಂತ ಹೇಳಿ, ರೆಸ್ಪೆಕ್ಟ್ ಮಾಡಬೇಕಂತ ಹೇಳಿ ಕರುಣೆಯ ಪಾಠವನ್ನು ಹೇಳಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಯುದ್ಧಕ್ಕೆ ಹೋಗುವಂತಹ ಸಂದರ್ಭದಲ್ಲೂ ಕೂಡ ಹಾಗೆ ಸ್ತ್ರೀಯರನ್ನು, ವೃದ್ಧರನ್ನು, ಮಕ್ಕಳನ್ನು ಏನು ನೋವಿಸಬಾರದು ಅಂತ ಹೇಳಿ ಸ್ವಹಾಬಿವರಿಯರಲ್ಲಿ, ಅನುಚರರಲ್ಲಿ ಹೇಳ್ತಿದ್ದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅಂತಹ ಎಷ್ಟೋ ಸನ್ನಿವೇಶಗಳನ್ನು ಪ್ರಿಯರೇ, ಮಂದಾಯಿಲಲ್ಲ ಸಬಿಯ ಫಲೈಸ ಮಿನ್ನ, ತೀವ್ರವಾದಕ್ಕೆ ಉಗ್ರವಾದಕ್ಕೆ ಯಾರಾದರೂ ಆಮಂತ್ರಿಸಿದರೆ ಅವನು ನಮ್ಮವನಲ್ಲ, is none of us ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಂತಹ ಮಾತುಗಳು ಎಷ್ಟೋ ಕರುಣೆಯ, ಅದೇ ರೀತಿ ಸೌಹಾರ್ದತೆಯ, ಶಾಂತಿಯ ವಾತಾವರಣ ಸೃಷ್ಟಿಸುತ್ತದೆ. ಯಾರೋ ಹೇಳಿದ್ದನ್ನು ಇಲ್ಲಿ ಬಂದು ಬಡಿಸದೆ ಮದ್ರಸದ ಬಾಗಿಲಿಗೆ ನೀವೇ ಬಂದು ಸ್ವತಃ ನೀವೇ ಆ ಒಂದು ಪಠ್ಯಪುಸ್ತಕವನ್ನು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತುಗಳನ್ನು, ಕುರ್ಆನ್ನ ವಚನಗಳನ್ನು ನೀವೇ ಒಮ್ಮೆ ತೆರೆದು ಓದಿ, ಆಗ ಗೊತ್ತಾಗುತ್ತೆ ಯಾವುದು ನಿಜ ಎಂದು. ನಾವು ಎಷ್ಟೇ ಹೇಳಿದರೂ ಇಷ್ಟೇ, ಕಾರಣ ನಮ್ಮಲ್ಲಿ ಅಪನಂಬಿಕೆ ನಿಮಗೆ ಅಷ್ಟೇ. ಆದ ಕಾರಣ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತುಗಳನ್ನು, ಕುರ್ಆನ್ನ ಮಾತುಗಳನ್ನೊಮ್ಮೆ ನೀವೇ ಪರಿಶೀಲಿಸಿ. ಶಾಂತಿಯ ಮತವಾಗಿದೆ ಪರಿಶುದ್ಧ ಇಸ್ಲಾಂ ಎಂದು ಹೇಳುತ್ತಾ ಅಸ್ಸಲಾಮು ಅಲೈಕುಮ್.